Welcome to Mister and Missus Vlogs YouTube channel. Friends, ಇವತ್ತು ನೋಡಿ ಗಿಡಗಳೆಲ್ಲ ಇವತ್ತು ಎಲ್ಲ ಮೊಗ್ಗೆಲ್ಲ ಖಾಲಿಯಾಗಿದೆ ನೋಡಿ. ತುಂಬ ಮೊಗ್ಗಾಗ್ತಾ ಇತ್ತು. ನಾನು ಎಲ್ಲ ಟ್ರಿಮ್ ಮಾಡಿದ ಮೇಲೆ ಚೆನ್ನಾಗಿ ಮೊಗ್ಗು ಬಿಡ್ತಾ ಇದ್ದಿತ್ತು. ಸುಮಾರು ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಮುನ್ನೂರೆಲ್ಲ ಮೊಗ್ಗು ಸಿಕ್ಕಿತ್ತು ನನಗೆ. ಮಳೆ ಈ ಮಳೆಗಾಲದಲ್ಲೂ ಪರವಾಗಿಲ್ಲ, ನನಗೆ ಸಿಕ್ಕಿತ್ತು ಈ ವರ್ಷ. ಆದರೆ ನೋಡಿ ಎಲ್ಲ ಕೆಲವೊಂದು ಗಿಡದಲ್ಲಿ ಸ್ವಲ್ಪ ಈ ಥರ ಸಮಸ್ಯೆ ಇದೆ ನೋಡಿ, ಚಿಗುರು ಬರುವುದು, ಹಾಗೆ ಅಲ್ಲೇ ಕಲರ್ ಚೇಂಜ್ ಆಗಿ ಮತ್ತೆ ಗಿಡ ಸಾಯೋದು ನೋಡಿ. ಇಲ್ಲಿ ಒಣಗಿದೆ ನೋಡಿ ಗಿಡ, ಇಷ್ಟು ಒಣಗಿದೆ ನೋಡಿ. ಮತ್ತು ಮೊಗ್ಗೆಲ್ಲ ಇವಾಗ ಖಾಲಿ, ಇವತ್ತಿಗೆಲ್ಲ ಖಾಲಿಯಾಗಿದೆ. ಇವತ್ತೇ ಜಾಸ್ತಿ ಸಿಗಲಿಲ್ಲ ಮೊಗ್ಗು. ಹಾಗೆ ಆಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಜಾಸ್ತಿಯಾಗಿ ಆಮೇಲೆ ಕಮ್ಮಿಯಾಗಿ ಫುಲ್ ಕಮ್ಮಿ ಆಗೋದಲ್ಲ, ಅದೇ ಥರ ಇವಾಗ ಫುಲ್ ಕಮ್ಮಿ ಆಗಿದೆ ನೋಡಿ. ಯಾವುದ್ರಲ್ಲೂ ಮೊಗ್ಗಿಲ್ಲ ನೋಡಿ. ಇಲ್ಲ ಒಂದು ಸಿಕ್ಕಿದರೆ ಒಂದು ನಾಳೆ ಒಂದು ಬೆಳಿಗ್ಗೆ ಒಂದು ನೂರು ಮೊಗ್ಗು ಸಿಗ್ಬೋದು ಅಷ್ಟೇ, ಮತ್ತು ಯಾವುದ್ರಲ್ಲೂ ಮೊಗ್ಗಿಲ್ಲ ನೋಡಿ. ನೋಡಿ ಇದರಲ್ಲಿ ನೋಡಿ ಫುಲ್ ಖಾಲಿಯಾಗಿದೆ ನೋಡಿ. ಇದೆಲ್ಲ ನಾನು ಇವಾಗ ಎಲ್ಲ ತೆಗಿಬೇಕು, ಕಟ್ ಮಾಡಿ ತೆಗಿಬೇಕು, ಇಲ್ಲ ಅಂದರೆ ಅದು ಮೊಗ್ಗು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಬುಡಕ್ಕೆ ಏನಾದರೂ ಹಾಕಬೇಕಲ್ಲ, ಹಾಕಲಿಲ್ಲ. ಮಳೆ ಬರೋಕ್ಕೋಸ್ಕರ ಏನು ಹಾಕಲಿಕ್ಕೂ ಆಗೋದಿಲ್ಲ. ನಾ ಈ ಕಡೆ ನಮ್ಮೂರ ಕಡೆ ಸ್ವಲ್ಪ ಎರಡು ಮೂರು ದಿನದ ಮಳೆ ಇತ್ತು, ಹಾಗಾಗಿ ಏನೂ ಹಾಕಲಿಲ್ಲ. ಬಿಸಿಲು ಬಂದರೆ ಹಾಕುವ ಅಂತೇಳಿ ಸುಮ್ಮನಿದ್ದೆ ನಾನು. ಹಾಂ, ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ, ಇನ್ನು ಎರಡು ದಿನ ಬಿಟ್ಟು ನೋಡಿ ನಾನು ಗೊಬ್ಬರ ಹಾಕ್ತೀನಿ, ಅಷ್ಟರವರೆಗೆ ಹಾಕುವುದಿಲ್ಲ. ಗಿಡ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲದರಲ್ಲೂ ಮೊಗ್ಗಾಗಿ ಮುಗ್ದಿದೆ ನೋಡಿ. ಇದರಲ್ಲೆಲ್ಲ ಮೊಗ್ಗು ಮುಗ್ದಿದೆ. ಹಾಗೆ ನಂದು ಆರು ಗಿಡ ನೆಟ್ಟಿ ಆರು ತಿಂಗಳಾಯ್ತಂತಲ್ಲ, ಆರಲ್ಲ ಇವಾಗ ಏಳು ತಿಂಗಳ ಹತ್ರ ಆಯಿತು. ಏಳು ತಿಂಗಳು ಜಾಸ್ತಿನೇ ಹೊರತು ಕಮ್ಮಿ ಆಗಿಲ್ಲ. ಇದನ್ನು ನಾವು ಏನು ಮಾಡಬೇಕು ಗೊತ್ತಾ, ಫುಲ್ಲು ಇದನ್ನು ಫುಲ್ ಈ ಥರ ಕೇರೆ ಬಳ್ಳಿ ಬಂದರೆ ನೋಡಿ, ಇಷ್ಟೊಂದು ಕೇರೆ ಬಳ್ಳಿ ಇದೆ ನೋಡಿ. ಇದೆಲ್ಲ ನಾವು ಮೊಗ್ಗು ತೆಗೆಯುವಾಗ ಸುಮ್ಮನೆ ತೊಂದರೆ, ಯಾಕಂದರೆ ಕಾಲಿಗೆಲ್ಲ ಸಿಕ್ಕಾಕೊಳ್ಳುತ್ತೆ. ಇಷ್ಟು ಉದ್ದ ಬೀಳ್ ಬರಬಾರ್ದು, ಬಿಡಲಿ ಇಷ್ಟು ಬಂದರೂ ಬಿಡಬಾರ್ದು ನಾವು ಇಷ್ಟು ಉದ್ದ ಬೆಳಿಲಿಕ್ಕೆ. ನಾನು ಮಳೆಗಾಲ ಅಂತೇಳಿ ಬಿಟ್ಟಿದ್ದೆ, ಅಂದರೆ ಬಿಸಿಲು ಬಂದಾಗ ಗಿಡ ಕಟ್ ಮಾಡು ಅಂತೇಳಿ ಸುಮ್ಮನೆ ಇದ್ದೆ. ಮತ್ತು ಮೊಗ್ಗು ಆಗ್ತಾಯಿತ್ತು, ಅದಕ್ಕೆ ನಾನು ಕಟ್ ಮಾಡಲೇ ಇಲ್ಲ. ಇವತ್ತು ನಾನು ಇದನ್ನು ಗಿಡನ ಸ್ವಲ್ಪ ಟ್ರಿಮ್ ಮಾಡಿ ಸ್ವಲ್ಪ ಬುಡ ಮಾಡಿ ಅದ್ರ ಬುಡನ ಸ್ವಲ್ಪ ಸಡ್ಲು ಮಾಡಿ ಅದಕ್ಕೆ ಏನಾದರೂ ಗೊಬ್ಬರ ಗೊಬ್ಬರ ಹಾಕಲಿಕ್ಕೂ ಆಗೋದಿಲ್ಲ, ಬೇರೆ ಅದು ಬ್ಲಾಕ್ ಸ್ಟಾರ್ ಏನಾದರೂ ಹಾಕ್ತೀನಿ. ಗೊಬ್ಬರ ಅಂತೂ ಹಾಕ್ಲಿಕ್ಕಾಗಲ್ಲ, ಮಳೆ ತುಂಬ ಕಮ್ಮಿ ಆದಮೇಲೇ ಗೊಬ್ಬರ ಹಾಕಬೇಕು, ಅಷ್ಟಿನ ಹಾಕ್ಲಿಕ್ಕೆ ಆಗೋದಿಲ್ಲ. ಇವಾಗ ನಾನು ಈ ಗಿಡ ನೋಡಿ ಇಷ್ಟೊಂದು ಉದ್ದ ಬೆಳೆದಿದೆ ನೋಡಿ. ಇದೆಲ್ಲ ಇಷ್ಟು ಉದ್ದ ಬೆಳೆದ್ರೆ ಇದರಲ್ಲಿ ಎಲೆನೇ ಎಲೆನೇ ಜಾಸ್ತಿ ಇದೆ ನೋಡಿ, ಮೊಗ್ಗಂತೂ ಸಿಗುವುದೇ ಇಲ್ಲ ಇದರಲ್ಲಿ. ಒಂದು ನಾಲ್ಕು ನಾಲ್ಕು ಮೊಗ್ಗು ಸಿಗುತ್ತೆ ಇವಾಗ ನೋಡಿ. ಇಷ್ಟೊಂದು ನೋಡಿದರೆ ಇಷ್ಟೊಂದು ಗಿಡದಲ್ಲಿ ಇಷ್ಟೊಂದು ಉದ್ದ ಬೆಳ್ಕೊಂಡ್ರೆ ಇದರಲ್ಲಿ ಏನು ಸಿಗುತ್ತೆ ನೋಡಿ. ಎಲ್ಲ ಗಿಡನೂ ಹಾಗೆ ಬೆಳೆದಿದೆ, ಇಷ್ಟು ಉದ್ದಕ್ಕೆ ಬೆಳೆದಿದೆ ನೋಡಿ. ಮತ್ತು ಇದರಲ್ಲಿ ನೋಡಿ ಕಳೆ ಹುಲ್ಲೆಲ್ಲ ಬೆಳ್ಕೊಂಡಿದೆ ನೋಡಿ. ನೋಡಿ ಈ ಥರ ಎಲ್ಲ ಇದ್ದರೆ ಗಿಡದಲ್ಲಿ ಮೊಗ್ಗಾಗೋದಿಲ್ಲ, ತುಂಬ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಗಿಡನ ಫುಲ್ ಟ್ರಿಮ್ ಮಾಡಬೇಕು. ಫುಲ್ ಟ್ರಿಮ್ ಮಾಡಿದರೆ ಗಿಡ ಪುನಃ ಚಿಗುರಿ ಚೆನ್ನಾಗಿ ಚಿಗುರು ಬರುತ್ತೆ. ಫುಲ್ ಅಂಬ್ರೆಲಾ ಟೈಪ್ ಅಂದರೆ ಬುಷಾಗಿ ಬರುತ್ತೆ ಫುಲ್ ಟ್ರಿಮ್ ಮಾಡಿದರೆ. ಗಿಡ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಗಿಡದಲ್ಲಿ ತುಂಬ ಮೊಗ್ಗು ಬಿಡುತ್ತೆ. ಇದಂದರೆ ಗಿಡ ಇಷ್ಟಿಷ್ಟು ಉದ್ದ ಬೆಳೆದ್ರೆ ಎಲ್ಲಿ ಮೊಗ್ಗಾಗೋದು ನೋಡಿ. ಇಷ್ಟೊಂದು ಉದ್ದ ಇದ್ರೆ ಮೊಗ್ಗೆಲ್ಲಾಗುತ್ತೆ ನೋಡಿ. ಇದಕ್ಕೆ ನಾನು ಇವಾಗ ಟ್ರಿಮ್ ಮಾಡ್ತೀನಿ ನೋಡಿ. ಇಷ್ಟು ಉದ್ದ ಆದರೂ ಟ್ರಿಮ್ ಮಾಡಬೇಕು. ಇವಾಗ ಟ್ರಿಮ್ ಮಾಡೋಕೆ ಮನಸ್ಸು ಬರೋದಿಲ್ಲ, ಆದರೂ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟಿಷ್ಟು ಉದ್ದ ತೆಗಿಲೇಬೇಕು. ತೆಗಿಲ್ಲ ಅಂದರೆ ನಾವು ಇಷ್ಟು ಇದನ್ನ ಇಟ್ಕೊಂಡು ನೋಡ್ತಾ ಇರ್ಬೇಕು, ಬಿಟ್ಟರೆ ಇದರಲ್ಲಿ ನಮಗೆ ಮೊಗ್ಗು ಯಾವತ್ತೂ ಸಿಗುವುದಿಲ್ಲ. ನನಗೆ ಗಿಡ ಕಟ್ ಮಾಡೋದು ಅಂದರೆ ಆಗೋದಿಲ್ಲ, ನಾವು ಕಟ್ ಮಾಡಲಿಲ್ಲ ಅಂದರೆ ನಮಗೆ ಮೊಗ್ಗು ಸಿಗುವುದಿಲ್ಲ. ಇವಾಗ ಏನಾಗಿದೆ, ಕಟ್ ಮಾಡಿದರೆ ನಾವು ಇದರಲ್ಲೆಲ್ಲ ಫುಲ್ ನಾವು ಈ ಬೆಳ್ತಿದ್ದ ಎಲೆ ಇದೆಯಲ್ಲ, ಈ ಕಲರ್ ಇದೆ ನೋಡಿ, ಇದರಲ್ಲೆಲ್ಲ ಮೊಗ್ಗಾಗೋದಿಲ್ಲ. ಇದನ್ನ ಇಟ್ಕೊಂಡ್ರೆ ವೇಸ್ಟು. ಈ ಥರ ಇದ್ದರೆ ಇಟ್ಕೊಳ್ಬಾರ್ದು, ಕಟ್ ಮಾಡಿಯೇ ತೆಗಿಬೇಕು ನೋಡಿ. ಈ ಥರ ಇದ್ರೆ ಮತ್ತೆ ಏನು ಇದು ನೋಡಿ, ಒಂದಕ್ಕೊಂದಕ್ಕೆ ತಾಗ್ತಾ ಇದ್ರೆ ಮೊಗ್ಗು ಚೆನ್ನಾಗಿ ಬರುವುದೂ ಇಲ್ಲ. ಇಷ್ಟು ಗಿಡನೂ ಸ್ವಲ್ಪ ಹತ್ರ ಹತ್ರ ಆಗಿತ್ತು ನಾನು ಗಿಡ ಇಟ್ಟಿದ್ದು. ನಾನು ಆ ಗಿಡನೆಲ್ಲ ನಮ್ದು ಹಳೆ ಗಿಡ ಎಲ್ಲ ಟ್ರಿಮ್ ಮಾಡಿದ್ಮೇಲೆ ಚೆನ್ನಾಗಿ ಚಿಗುರು ಬಂದು ಮೊಗ್ಗು ಬಂದಿದೆ. ಪರವಾಗಿಲ್ಲ, ಗಿಡದಲ್ಲಿ ಈ ವರ್ಷ ನನಗೆ ಮೊಗ್ಗು ಸಿಕ್ಕಿದ್ದು ಸಾಕು. ಈ ಟೈಮಲ್ಲಿ ಸಿಕ್ಕಿದ್ದು ನಂಗೆ ಇಷ್ಟು ವರ್ಷ ಈ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರ್ ಎಲ್ಲ ಮೊಗ್ಗು ಸಿಗ್ತಾ ಇರಲಿಲ್ಲ ನನಗೆ. ಈ ವರ್ಷ ನಂಗೆ ಬೇಗ ಮೊಗ್ಗು ಸಿಕ್ಕಿತ್ತು.
ನೋಡಿ, ಎಲ್ಲ ಗಿಡ ಹತ್ರ ಹತ್ರ ಇರೋದು ಎಷ್ಟು ಯಾವ ಯಾವ ಗಿಡ ಕಟ್ ಮಾಡುವಂತ ಗೊತ್ತಾಗ ಎಲ್ಲ ಗಿಡ ಕಟ್ ಮಾಡುವುದೇ ಸುಮ್ಮನೆ ಎಷ್ಟು ರಗಳೆ ಆಗುತ್ತೆ ನೋಡಿ ಇಟ್ಕೊಂಡ್ರೆ, ಎಷ್ಟು ಉದ್ದಕ್ಕೆ ಬೆಳೆದ್ರೆ. ಫುಲ್ ಕಟ್ ಮಾ ಫುಲ್ ಕಟ್ ಮಾಡಿದರೆ ಏನಿರುತ್ತೆ, ಸ್ವಲ್ಪ ಇಷ್ಟಿಷ್ಟು ಉದ್ದ ಬಿಟ್ಟು ಕಟ್ ಮಾಡಿದರೆ ಸಾಕು. ನೋಡಿ, ಇಷ್ಟು ಕಟ್ ಮಾಡಿದ್ದೆ ಆದರೂ ಇದೆ ನೋಡಿ ಇಲ್ಲಿ. ಈ ಥರ ಅಡಿಗಡೆ ಬೆಳ್ತಿರುತ್ತಲ್ಲ ಎಲೆ ಎಲೆ ಬೆಳ್ತಿರುತ್ತಲ್ಲ, ಅದನ್ನು ನಾವು ಇಟ್ಕೊಂಡು ಸ್ವಲ್ಪನೂ ಮೊಗ್ಗು ಸಿಗುವುದಿಲ್ಲ. ಫುಲ್ ಕೆಳಗಡೆ ಎಲ್ಲ ಎಲೆಯನ್ನು ಬೆಸ್ ಎಗೆ ಎಲ್ಲ ತುಂಬ ಬಲ್ ಬೆಳ್ತಿದೆ. ಅದಕ್ಕೆ ಈ ಥರ ಟ್ರಿಮ್ ಮಾಡಿದರೆ ಚೆನ್ನಾಗಿ ಮೊಗ್ಗು ಬಿಡುತ್ತೆ, ಮತ್ತು ನಮಗೂ ಒಂಥರ ಖುಷಿ ಆಗುತ್ತೆ. ನಮ್ಗೆ ನೋಡ್ಲಿಕ್ಕೆ ಗಿಡ ನೋಡಲಿಕ್ಕೂ ಒಂಥರ ಚೆನ್ನಾಗಿರುತ್ತಲ್ಲ, ಅದಕ್ಕೆ ನಾನು ಟ್ರಿಮ್ ಮಾಡ್ತಾಯಿದ್ದೆ. ಈ ಥರ ಟ್ರಿಮ್ ಮಾಡಿದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಟ್ರಿಮ್ ಮಾಡಿದರೆ ಟ್ರಿಮ್ ಮಾಡಿ ಆದಮೇಲೆ ನಾವು ಟ್ರಿಮ್ ಮಾಡಿ ಆದಮೇಲೆ ಫೋರ್ಕ್ ತಗೊಂಡು ಈ ಥರ ಬುಡ ಚೆನ್ನಾಗಿ ಸಡ್ಲು ಮಾಡಬೇಕು. ಬುಡ ಸಡ್ಲು ಮಾಡಲಿಲ್ಲ ಅಂದರೆ ಸ್ವಲ್ಪ ಹುಷಾರಾಗಿ ಮಾಡಬೇಕು, ಯಾಕಂದರೆ ಗ್ರೋ ಬ್ಯಾಗ್ ಅಲ್ವ ಇದು, ಎಲ್ಲ ಕಡೆ ತೂತಾಗಿ ಬಿಡುತ್ತೆ ಅದು ಸ್ವಲ್ಪ ತಾಗಿದರೆ. ಮಣ್ಣು ಚೆನ್ನಾಗಿದೆ, ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಇದ್ದರೆ ಪರವಾಗಿಲ್ಲ. ಮಣ್ಣು ತುಂಬ ಗಟ್ಟಿಯಾಗಿದ್ದರೆ ಮೊಗ್ಗಾಗೋದಿಲ್ಲ, ಮತ್ತು ಗಿಡನೂ ಒಂಥರ ಫುಲ್ ಚೇಂಜ್ ಆಗುತ್ತೆ, ಒಂಥರ ಕಲ್ಲರ್ ಫುಲ್ ಒಂಥರ ಬಿಳಿ ಬಣ್ಣಕ್ಕೆ ಬರುತ್ತೆ. ಆವಾಗ ಗಿಡಗಳಿಗೆ ಸ್ವಲ್ಪ ಕ್ಯಾಲ್ಶಿಯಂ ಎಲ್ಲ ಕಮ್ಮಿ ಆಗಿದೆ ಅಂತೇಳಿ ಅರ್ಥ.
ಇದ್ರ ಇವಾಗ ನಾನು ಕಟ್ ಮಾಡಿ ಆಗಿದೆ ಫ್ರೆಂಡ್ಸ್. ಇಷ್ಟು ಕಟ್ ಮಾಡಿದರೆ ಸಾಕು ನೋಡಿ, ಇಷ್ಟು ಟ್ರಿಮ್ ಮಾಡಿದರೆ ಸಾಕು ಗಿಡ. ಮತ್ತು ಹಾಗೆ ಅದನ್ನು ಬುಡನ ಈ ಪ್ಲಾಸ್ಟಿಕ್ ಕವರೆಲ್ಲ ಸ್ವಲ್ಪ ಇದು ಗ್ರೋ ಬ್ಯಾಗ್ ಇದೆಯಲ್ಲ, ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಒಂಥರ ಇದಾಗುತ್ತೆ, ಮುದ್ದೆ ಟೈಪ್ ಬರುತ್ತೆ. ಆ ತ ಆವಾಗ ನಾವು ಇದನ್ನು ಸ್ವಲ್ಪ ಈ ಕಡೆ ಎಲ್ಲ ಬಿಡಿಸಿ ಸರಿಯಾಗಿ ಮಾಡಿಟ್ಟು ಸ್ವಲ್ಪ ಮಣ್ಣು ಹಾಕಿದರೆ ಕರೆಕ್ಟ್ ಆಗುತ್ತೆ. ಮಣ್ಣು ಸ್ವಲ್ಪ ಕಮ್ಮಿ ಇದೆ ಇದರಲ್ಲಿ ನೋಡಿ, ಇಷ್ಟಿಷ್ಟೇ ಇದೆ ಮಣ್ಣು, ಇಷ್ಟೇ ಮಣ್ಣಿರೋದು, ಇಲ್ಲಿ ತನಕ ಇದೆ. ಇಲ್ಲಿ ತನಕ ಬಂದರೆ ಸರಿ ಹೋಗುತ್ತೆ ಅದು. ಇದನ್ನು ನೋಡಿ, ಇದು ಟ್ರಿಮ್ ಮಾಡಿ ಆಗಿದೆ ನೋಡಿ. ಇಷ್ಟು ಟ್ರಿಮ್ ಮಾಡಿದರೆ ಸಾಕು. ಎಷ್ಟು ಉದ್ದ ಇಲ್ಲಿ ಗಿಡನ ಇಷ್ಟು ಮಾಡಿದ್ದೆ ನೋಡಿ. ಇವಾಗ ಇದನ್ನು ಆಗಿದೆ ಫ್ರೆಂಡ್ಸ್. ಇನ್ನೊಂದು ಗಿಡ ಮಾಡ್ತೀನಿ ಫ್ರೆಂಡ್ಸ್. ಈ ಗಿಡನೂ ಹಾಗೆ ನೋಡಿ, ಎಷ್ಟೆಷ್ಟು ಉದ್ದ ಬಂದಿದೆ ನೋಡಿ. ಎಲ್ಲ ಇದು ಒಂದೇ ಗಿಡ, ಎರಡು, ಇದು ಎರಡೇ ಗಿಡ ಅಲ್ಲ ನೋಡಿ, ಎಷ್ಟೆಷ್ಟು ಉದ್ದಕ್ಕೆ ಬಂದಿದೆ ನೋಡಿ. ಇದರಲ್ಲಿ ಇದನ್ನ ಇಟ್ಕೊಂಡು ಮೊಗ್ಗು ತೆಗಿಯೋಕೆ ಕಷ್ಟ ಆಗುತ್ತೆ, ತುಂಬ ಕಷ್ಟ ಇದೆ. ಇದ್ರೆ ಕಾಲಿಗೆಲ್ಲ ಸಿಕ್ಕಾಕೊಳ್ಳುತ್ತೆ ನೋಡಿ, ಎಷ್ಟು ಉದ್ದ ಇದೆ ನೋಡಿ. ಇದನ್ನು ಇವಾಗ ಟ್ರಿಮ್ ಮಾಡ್ತೀನಿ ನಾನು. ಎಲ್ಲ ಫುಲ್ ಟ್ರಿಮ್ ಮಾಡಬೇಕಂತಲೇ ಮಾಡಿದ್ದೆ ನಾನು ಇವತ್ತು. ಯಾಕಂದರೆ ತುಂಬ ಒಂಥರ ಮೊಗ್ಗು ತೆಗೆಯೋದು ತುಂಬ ಕಿರಿಕಿರಿ ಅನಿಸುತ್ತೆ ಮೊಗ್ಗು ತೆಗೆಯುವಾಗ, ಅದು ಕಾಲಿಗೆಲ್ಲ ಸಿಕ್ಕಾಕೊಳ್ಳೋದು. ಮತ್ತೆ ನೋಡಿ ಎಷ್ಟು ಹುಲ್ಲೆಲ್ಲ ಬೆಳ್ಕೊಂಡಿದೆ ನೋಡಿ. ನಮಗೆ ಹುಲ್ಲು ತೆಗೀಲಿಕ್ಕೂ ಕಷ್ಟ ಆಗುತ್ತೆ ಅಷ್ಟು ಉದ್ದ ಗಿಡ ಬೆಳೆದ್ರೆ. ನೋಡಿ ಒಂದಕ್ಕೊಂದು ತಾಕೊಂಡಿದೆ ನೋಡಿ, ಎಷ್ಟೆಷ್ಟು ಉದ್ದ ಇದೆ ನೋಡಿ. ನೋಡಿ ಇಷ್ಟೊಂದು ಈ ಸೊಪ್ಪಿದೆ ನೋಡಿ. ಇದ್ರ ಸೊಪ್ಪು ಬರೀ ತುಂಬ ಸೊಪ್ಪು ಬೆಳೆದಿದೆ. ಮೊಗ್ಗೆ ತುಂಬ ಕಮ್ಮಿ ಆಗ್ತಿತ್ತು ನನಗೆ ಇದರಲ್ಲಿ. ಮೊಗ್ಗು ಒಂದು ಅದೇ ಇದರಲ್ಲಿ ಒಂದು ಇನ್ನೂರು ಮೊಗ್ಗು, ಇನ್ನೂರು ಇನ್ನೂರೈವತ್ತು ಮೊಗ್ಗಕ್ಕಂತ ಜಾಸ್ತಿ ಸಿಕ್ಕೇ ಇಲ್ಲ ನಂಗೆ ಇದರಲ್ಲಿ. ಬರೀ ಎಲೆ ಎಲೆನೇ ಕಾಣುತ್ತೆ ಬಿಟ್ಟರೆ ಮೊಗ್ಗು ಕಾಣುವುದಿಲ್ಲ. ಮತ್ತು ನಾವು ಮಲ್ಲಿಗೆ ಗಿಡದಲ್ಲಿ ಯಾವತ್ತೂ ಜಾಸ್ತಿ ಎಲೆ ಬರಬಾರ್ದು, ಎಲೆ ಎಲ್ಲ ಸೊಪ್ಪು ಟೈಪಲ್ಲಿ ಬೆಳ್ಕೊಂಡು ಹೋಗಬಾರ್ದು ಅದು. ಅದು ನಾವು ಯಾವಾಗಲೂ ಸ್ವಲ್ಪ ಸ್ವಲ್ಪನೇ ಟ್ರಿಮ್ ಮಾಡ್ತಾಯಿದ್ರೆ, ಮೇಲ್ಮೇಲಿಂದ ಟ್ರಿಮ್ ಮಾಡ್ತಾಯಿದ್ರೆ ಮೊಗ್ಗು ಚೆನ್ನಾಗಿ ಬರುತ್ತೆ, ನಮಗೂ ಆ ಕಡೆ ಈ ಕಡೆ ತಿರ್ಗಾಡ್ಲಿಕ್ಕೂ ಸರಿ ಹೋಗುತ್ತೆ. ಒಂದು ಗಿಡ ಒಂದು ಗಿಡಕ್ಕೆ ತಾಗ್ತಾ ಇದೆ ನೋಡಿ. ಕಟ್ ಮಾಡೋದಾದರೆ ಹೇಗೆ ನೋಡಿ, ನಾನು ಇಟ್ಟಿದ್ದು ಹತ್ತಿರ, ಇಲ್ಲಿ ಜಾಗ ಸ್ವಲ್ಪ ಕಮ್ಮಿ ಇದೆ, ಇಲ್ಲಿ ಈ ಕಡೆ ಸೈಡಲ್ಲಿ ಇಟ್ಟಿದ್ದೆ ನಾನು, ಹಾಗಾಗಿ ಸ್ವಲ್ಪ ಕೆಟ್ಟ ಈ ಕಡೆ ಎಳ್ಕೊಂಡು ಕಟ್ ಮಾಡಿ ಯಾವ್ದ್ಯಾವ್ದು ಕಟ್ ಮಾಡಿತ್ತು ಅಂತೇಳಿ ಗೊತ್ತಾಗೋದಿಲ್ಲ.
ಫುಲ್ ಕೇರೆ ಬಳ್ಳಿ ಬಂದಿದೆ. ನಾನು ಮಳೆಗಾಲ ಈ ಈ ವರ್ಷ ನಮಗೆ ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚಾಗಿ ಮೇಲೆ ಬರಲಿಕ್ಕೆ ಆಗುವುದಿಲ್ಲ, ಮಳೆ ತುಂಬ ಬರ್ತಾಯಿತ್ತು ಮತ್ತು ಟ್ಯಾರಿಸ್ ತುಂಬ ಜಾರ್ತಾ ಇದ್ದಿತ್ತಲ್ಲ, ಅದಕ್ಕೆ ನಾವು ಹೆಚ್ಚಾಗಿ ಮೇಲೆ ಬಂದಿಲ್ಲ. ಬಂದರೂ ಅದೇ ಕೂಡಲೇ ಕೆಳಗೆ ಹೋಗಬೇಕಿತ್ತು, ಯಾಕಂದರೆ ಮಳೆ ಬರ್ತಾ ಇದ್ದಿತ್ತು. ಬಂದು ನೋಡ್ಲಿಕ್ಕೆ ಬರ್ತೀನಿ ನಾನು, ಇದೆಲ್ಲ ಮ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ನೋಡ್ಕೊಂಡು ಹೋಗಿ ಬರ್ತೀನಿ ನಾನು, ಒಂದು ಸಲ ಆದರೂ ಬರ್ತೀನಿ. ಇಲ್ಲಿ ಏನು ಕೆಲಸ ಮಾಡೋಕೆ ಮಾತ್ರ ಆಗೋದಿಲ್ಲ, ಅಷ್ಟು ಜಾರ್ತಾ ಇದ್ದಿತ್ತು ಇಲ್ಲಿ ಟ್ಯಾರಿಸ್ ಮೇಲೆ ಜಾರ್ತಾ ಇದ್ದಿತ್ತು. ಅದಕ್ಕೆ ನಾನು ಇಲ್ಲದಿದ್ರೆ ಕೇರೆ ಬಳ್ಳಿ ಎಲ್ಲ ಉದ್ದಕ್ಕೆ ಬೆಳಿಲಿಕ್ಕೆ ಬಿಡೋದಿಲ್ಲ, ನಾನು ಕಟ್ ಮಾಡಿ ತೆಗಿತೀನಿ. ಯಾವ ಗಿಡನೇ ಆಗಲಿ ದೊಡ್ಡ ಸೊಪ್ಪು ಥರ ಬೆಳಿಲಿಕ್ಕೆ ಬಿಡಬಾರ್ದು. ಅದು ಸೊಪ್ಪು ಜಾಸ್ತಿ ಆಗಿದ್ದರೆ, ಎಲೆ ಎಲ್ಲ ಜಾಸ್ತಿ ಆಗಿದ್ದರೆ ಅದರಲ್ಲಿ ಮೊಗ್ಗು ಕಮ್ಮಿ ಆಗುತ್ತೆ. ಇದು ನೋಡಿ ಆಗಿದೆ ಫ್ರೆಂಡ್ಸ್, ಇದನ್ನು ಕಟ್ ಮಾಡಿ ಆಗಿದೆ. ಇನ್ನು ಇನ್ನೂ ಒಂದು ಹದಿನೈದು ಗಿಡ ಇದೆ, ಅದನ್ನು ಟ್ರಿಮ್ ಮಾಡ್ತೀನಿ. ಟ್ರಿಮ್ ಮಾಡಿ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಗಿಡ ಕಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಎಲ್ಲ ಗಿಡನೂ ಎತ್ಕೊಂಡು ಹೋಗಿ ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಆ ಕಡೆ ಇಟ್ಟಿದ್ದಾರೆ ನೋಡಿ. ಅಲ್ಲೇ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲಿ ತಕ್ ಸೈಡಲ್ಲಿ ಇಟ್ಕೊಂಡು ಕಟ್ ಮಾಡ್ಬೋದು. ಅದಕ್ಕೆ ನಾನು ಇವಾಗ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಆ ಗಿಡ ಎಲ್ಲ ಟ್ರಿಮ್ ಮಾಡಿದ ಮೇಲೆ ಇಲ್ಲಿ ತಂದಿಡ್ತೀನಿ. ಇಷ್ಟು ಜಾಗ ಇದೆ ನೋಡಿ, ಇಲ್ಲೂ ಇಷ್ಟು ಹದಿನೇಳು ಗಿಡ ಇಟ್ಟಿದ್ದೆ ನಾನು, ಎಲ್ಲ ಹತ್ರ ಹತ್ರ ಇಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಕಟ್ ಮಾಡೋಕ್ಕೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ಕ್ಲೀನ್ ಮಾಡಿದ್ದೆ ನೋಡಿ, ಎಲ್ಲ ಎಲೆ ಎಲ್ಲ ಗೋ ಕ್ಲೀನ್ ಮಾಡಿ ಆಗಿದೆ. ಇನ್ನು ಅಲ್ಲಿ ಗಿಡ ಇದೆಯಲ್ಲ, ಅದನ್ನು ಫುಲ್ ಟ್ರಿಮ್ ಮಾಡಿ ಆದಮೇಲೆ ಇವತ್ತು ಇಡುವುದಿಲ್ಲ, ನಾಳೆ ಇಡ್ತೀನಿ. ಯಾಕಂದರೆ ಸ್ವಲ್ಪ ಎಲ್ಲ ಒಣಗಿದ ಮೇಲೆ ಇಡ್ತೀನಿ, ಯಾಕಂದರೆ ತುಂಬ ಪಾಚಿ ಇದೆ. ನಾಳೆಗೆ ಗಿಡ ತಂದಿಡ್ತೀನಿ, ಇವಾಗ ಫುಲ್ ಟ್ರಿಮ್ ಮಾಡಿ ಇಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮಗ ಇಲ್ಲೆಲ್ಲ ತಂದಿಟ್ಟಿದ್ನಲ್ಲ, ಇದನ್ನೆಲ್ಲ ಟ್ರಿಮ್ ಮಾಡಿ ಆದಮೇಲೆ ತೋರಿಸ್ತೀನಿ. ಯಾಕಂದರೆ ತುಂಬ ಕೆಲಸ ಇದೆ ಇದು ಟ್ರಿಮ್ ಮಾಡೋದು, ಅದ್ರ ಬುಡ ಸಡ್ಲು ಮಾಡೋದು ಅಂದರೆ ತುಂಬ ಕೆಲಸ ಆಗುತ್ತೆ. ಫುಲ್ ಟ್ರಿಮ್ ಮಾಡಿ ಆದಮೇಲೆ ನಾನು ಕ್ಲೀನ್ ಆದಮೇಲೆ ವಿಡಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದೊಂದು ಗಿಡ ನೋಡಿ, ಮಲ್ಗಿ ಗಿಡ ಎಷ್ಟು ದೊಡ್ಡದಾಗಿದೆ ನೋಡಿ, ತುಂಬ ದೊಡ್ಡದಿದೆ ನೋಡಿ. ಅದರಲ್ಲಿ ಕೇರೆ ಬಳ್ಳಿ ಬಂದಿದ್ದು ಹಾಗೆ ಎಷ್ಟು ಉದ್ದ ಬೆಳೆದಿದೆ ನೋಡಿ, ಈ ಥರ ಬೆಳೆದಿದೆ ನೋಡಿ.
ಒಂದೊಂದು ಗಿಡದಲ್ಲಿ ನಾಲ್ಕು ನಾಲ್ಕು ಮೊಗ್ಗು ಸಿಗ್ತಾ ಇತ್ತು ಅಷ್ಟೇ. ಬರೀ ಎಲೆನೇ ಇದೆ ಬಿಟ್ಟರೆ ಮೊಗ್ಗಾಗೋದಿಲ್ಲ ಇದರಲ್ಲಿ. ಫ್ರೆಂಡ್ಸ್, ಗಿಡನೆಲ್ಲ ಟ್ರಿಮ್ ಮಾಡಿ ಆಗಿದೆ. ಈ ಗಿಡನ ನಾಳೆಗೆ ಆ ಕಡೆ ಶಿಫ್ಟ್ ಮಾಡ್ತೀನಿ. ಸ್ವಲ್ಪ ಅಲ್ಲಿ ಟ್ಯಾರಿಸ್ ಎಲ್ಲ ಒಣಗಲಿ ಅಂತೇಳಿ. ಮತ್ತು ನಾನು ಕಟ್ ಮಾಡುವಾಗಲೇ ಮಳೆ ಬಂತು, ಹಾಗಾಗಿ ನಾನು ಕಟ್ ಮಾಡೋದು ಸ್ವಲ್ಪ ಲೇಟ್ ಆಗಿತ್ತು. ಇವಾಗ ಎಲ್ಲ ಆಗಿದೆ, ರೆಡಿ ಆಗಿದೆ, ಎಲ್ಲ ಟ್ರಿಮ್ ಮಾಡಿ ಮುಗ್ತಾ ಮುಗಿಸಿದ್ದೆ ನಾನು. ಮತ್ತು ಹಾಗೆ ನನ್ನ ಮಗ ಸ್ವಲ್ಪ ಒಂದೆರಡು ಗಿಡ ನಟ್ಟಿದ್ದ ನೋಡಿ, ಅವನೇ ಎಲ್ಲ ರೆಡಿ ಮಾಡಿ ಗಿಡ ನಟ್ಟಿದ್ದಿದ್ದು. ಜ್ಯೂಸ್ ಬಾಟ್ಲೆ ಕಟ್ ಮಾಡಿ ನಟ್ಟಿದ್ದಾನೆ ನೋಡಿ. ಇವಾಗ ಅದಕ್ಕೆಲ್ಲ ಮಣ್ಣೆಲ್ಲ ತಾಗಿ ಸ್ವಲ್ಪ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಕಟ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣ್ತಿದ್ದಿತ್ತು. ಇದಕ್ಕೆ ಒಂದಕ್ಕೆ ಅಲೋವೆರಾ ಗಿಡ ಹಾಕಿದ್ದ, ಇದಕ್ಕೆ ಇದಕ್ಕೆ ಏನೋ ಒಂದು ಗಿಡ ಹಾಕಿದ, ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಅವನೇ ಹಾಕಿದ್ದ. ಇನ್ನೂ ಒಂದು ಇದೆ, ಇದೇ ಥರ ಕಟ್ ಮಾಡಿಟ್ಟಿದ್ದ ಬಾಟ್ಲಿ, ಅದನ್ನು ನಾನು ಅದರಲ್ಲಿ ನಾನೆಂತಾರು ನಾನೇ ಏನಾದರೂ ಹಾಕಬೇಕು. ಹಾಗೆ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.